Hassana ದಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದ ಮತ್ತೆ ಗುಡ್ಡ ಕುಸಿತ ಆಗಿದೆ. ಈಗಾಗಲೇ ಇದು ಮೂರನೇ ಬಾರಿ ಅನ್ಸುತ್ತೆ. ಮೊದಲು ಈ ಓಮ್ನಿ ಕಾರಿನ ಮೇಲೆ ಚಲಿಸ್ತಾ ಇದ್ದಂತೆ ಕಾರಿನ ಮೇಲೆ ಗುಡ್ಡ ಕುಸಿತ ಆಯಿತು. ಅದಾದ ಬಳಿಕ ಮತ್ತೊಮ್ಮೆ ಗುಡ್ಡ ಕುಸಿತ ಆಯಿತು. ಈಗ ಈ ಎತ್ತಿನಹೊಳೆ ಕೆಲಸ ಕಾಮಗಾರಿ ನಡೀತಾ ಇದ್ದಂತ ಜಾಗದಲ್ಲಿಯೇ ಗುಡ್ಡ ಕುಸಿತ ಆಗ್ಬಿಟ್ಟಿದೆ. ದೊಡ್ಡ ತಪ್ಪಲು ಭೂಪ್ರದೇಶದಲ್ಲಿ ಕಿಲೋಮೀಟರ್ ಗಟ್ಟಲೆ ಗುಡ್ಡ ಕುಸಿತ ಆಗಿರುವಂಥದ್ದು. ಅಲ್ಲಿ ಕಾಮಗಾರಿ ನಡೀತಾ ಇತ್ತು, ಈ ಎತ್ತಿನಹೊಳೆ ಕಾಮಗಾರಿ. ಆ ಜಾಗದಲ್ಲೇ ಗುಡ್ಡ ಕುಸಿತ ಆಗಿದೆ. ಅದರಲ್ಲೂ ಕೂಡ ಚಿಕ್ಕ ಪುಟ್ಟ ಅಲ್ಲ, ಕಿಲೋಮೀಟರ್ ಗಟ್ಟಲೆ ಗುಡ್ಡ ಕುಸಿತ ಆಗಿರುವಂಥದ್ದು. ಅವಘಡದಲ್ಲಿ ಎತ್ತಿನಹೊಳೆ ಕಾಮಗಾರಿಯ ಪೈಪುಗಳು ಈಗ ನೀರ್ ಪಾಲಾಗಿದ್ದಾವೆ, ಕೊಚ್ಕೊಂಡು ಹೋಗಿದ್ದಾವೆ. ವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಇಲ್ಲಿ, ಅವೈಜ್ಞಾನಿಕವಾಗಿ ಕಾಮಗಾರಿ ನಡೀತಾ ಇತ್ತು, ಹಾಗಾಗಿ ಈ ರೀತಿ ಆಗಿದೆ ಅಂತ ಕೂಡ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಅವೈಜ್ಞಾನಿಕ ಕಾಮಗಾರಿ ಸ್ಥಳದಲ್ಲಿ ಟಿವಿ ಫೈವ್ ಕನ್ನಡದಿಂದ ರಿಯಾಲಿಟಿ ಚೆಕ್ ಕೂಡ ಮಾಡಲಾಗಿದೆ. ಹಾಗಾದ್ರೆ ಇಲ್ಲಿ ಯಾವ ರೀತಿ ಕಾಮಗಾರಿ ಮಾಡಲಾಗ್ತಾ ಇತ್ತು, ಅವೈಜ್ಞಾನಿಕವಾಗಿ ಆಗ್ತಾ ಇತ್ತು ಅಂದ್ರೆ ಯಾವ ರೀತಿಯಾಗಿ ಅಲ್ಲಿ ಕಾಮಗಾರಿ ನಡೆಸ್ತಾ ಇದ್ರು, ಇದಕ್ಕೆ ಪರ್ಮಿಷನ್ ಹೆಂಗ್ ತೆಗೆದುಕೊಂಡಿದ್ರು, ಸರ್ವೆ ಹೇಗ್ ಮಾಡಿದ್ರು, ಜೊತೆಗೆ ಎಷ್ಟು ಜನ ಅಲ್ಲಿ ಇಂಜಿನಿಯರ್ ಇದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ರು, ಈ ಜಾಗದಲ್ಲಿ ಗುಡ್ಡ ಕುಸಿತ ಆಗೋದಕ್ಕೆ ಅವೈಜ್ಞಾನಿಕ ಕಾಮಗಾರಿನೇ ಕಾರಣನಾ? ಹಾಗಾದ್ರೆ ವೈಜ್ಞಾನಿಕವಾಗಿ ಮಾಡೋದಾದ್ರೆ ಹೇಗ್ ಮಾಡಬಹುದಾಗಿತ್ತು? ಇದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡದಿಂದ ಕೂಡ ರಿಯಾಲಿಟಿ ಚೆಕ್ ಅನ್ನ ಮಾಡಲಾಗಿದೆ. ಅಂದ್ರೆ ಅಲ್ಲಿ ಎತ್ತಿನಹೊಳೆ ಕಾಮಗಾರಿ ನಡೀತಾ ಇತ್ತಲ್ಲ, ಅದೇ ಜಾಗದಲ್ಲಿ ಗುಡ್ಡ ಕುಸಿತ ಆಗಿದೆ ಕಿಲೋಮೀಟರ್ ಗಟ್ಟಲೆ. ಹಾಗಾಗಿ ಅವೈಜ್ಞಾನಿಕ ಕಾಮಗಾರಿನೇ ಕಾರಣ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಎತ್ತಿನಹೊಳೆ ಕಾಮಗಾರಿ ನಡೀತಾ ಇತ್ತಲ್ಲ, ಅಲ್ಲಿ ನಿಜಕ್ಕೂ ಕೂಡ ಅವೈಜ್ಞಾನಿಕವಾಗಿ ಕಾಮಗಾರಿ ಆಗ್ತಾ ಇತ್ತಾ? ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಲಿಟಿ ಚೆಕ್ ಅನ್ನ ನಮ್ಮ ಪ್ರತಿನಿಧಿ ಪ್ರಕಾಶ್ ಮಾಡಿದ್ದಾರೆ. ಅಲ್ಲಿ ಏನ್ ನಡೀತಾ ಇದೆ, ಅವೈಜ್ಞಾನಿಕವಾಗಿ ಹೇಗೆ ಕಾಮಗಾರಿ ಆಗ್ತಾ ಇದೆ, ವೈಜ್ಞಾನಿಕವಾಗಿ ಹೇಗ್ ಮಾಡಬಹುದಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಏನ್ ಡೀಟೇಲ್ಸ್ ಇದೆ ನೋಡೋಣ.
Hassana ಜಿಲ್ಲೆ ಸಕಲೇಶಪುರದಲ್ಲಿ ಈಗಾಗಲೇ ಸಾಕಷ್ಟು ಮಳೆ ಆಗ್ತಾ ಇದೆ. ಮಳೆ ಆಗುವಂತಹ ಹಿನ್ನೆಲೆಯಲ್ಲಿ ಎತ್ತಿನಹೊಳೆ ಕಾಮಗಾರಿಯ ಯೋಜನೆ ಸಾಕಷ್ಟು ಭರದಿಂದ ನಡೀತಾ ಇತ್ತು. ಆದ್ರೆ ಎತ್ತಿನಹೊಳೆ ಯೋಜನೆಯ ಕಾಮಗಾರಿ ಹೇಗೆಲ್ಲ ನಡೆದಿರುವಂತದ್ದು, ಹೇಗೆ ಕುಸಿದಿದೆ, ಆ ಜಾಗದಲ್ಲಿ ಹೇಗೆಲ್ಲ ಕೆಲಸ ನಡೆದಿದೆ ಅನ್ನುವ ರಿಯಾಲಿಟಿ ಚೆಕ್ ಅನ್ನು ಕೂಡ ಟಿವಿ ಫೈವ್ ಮಾಡ್ತಾ ಇರುವಂತದ್ದು. ಈಗಾಗಲೇ ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲು ಭೂಪ್ರದೇಶದ ಬಳಿ ಅಂದ್ರೆ ಸುಮಾರು ಒಂದು ಕಿಲೋಮೀಟರ್ ವರೆಗೆ ಈಗಾಗಲೇ ಎತ್ತಿನಹೊಳೆ ಕಾಮಗಾರಿಯ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಆ ಮಾಡಿದಂತಹ ಜಾಗದಲ್ಲಿ ಈಗಾಗಲೇ ನೋಡ್ತಾ ಇದೀವಿ ಸಾಕಷ್ಟು ಭೂಕುಸಿತ ಆಗಿರ್ತಕ್ಕಂಥದ್ದು. ಒಂದು ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು, ಅಂದ್ರೆ ಸಾಕಷ್ಟು ಅವೈಜ್ಞಾನಿಕವಾಗಿ ಇಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈ ರೀತಿ ಗುಡ್ಡ ಕುಸಿತ ಆಗಿದೆ. ಒಂದ್ ಕಡೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಇದೇ ದೊಡ್ಡ ತಪ್ಪಲು ಭೂಪ್ರದೇಶದಲ್ಲಿ. ಇನ್ನೊಂದು ಕಡೆ ಎತ್ತಿನಹೊಳೆ ಕಾಮಗಾರಿ, ಅದರಲ್ಲೂ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಇದು ಎತ್ತಿನಹೊಳೆ ಕಾಮಗಾರಿ. ಹಾಗಾಗಿ ಈ ಕಾಮಗಾರಿಯ ಅಸಲಿ ಚಿತ್ರಣವನ್ನು ಕೂಡ ಈಗಾಗಲೇ ತೋರಿಸ್ತಾ ಇರುವಂತದ್ದು. ಈಗ ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇಲ್ಲಿಂದ ಶುರುವಾದ್ರೆ ಏನು ಅಂದ್ರೆ ಎಲ್ಲಿ ಕಾಣಿಸ್ತಾ ಇದೆ ಅಲ್ಲಿವರೆಗೂ ಕೂಡ ಸಾಕಷ್ಟು ಗುಡ್ಡ ಕುಸಿತ, ಅಂದ್ರೆ ಮಣ್ಣು ಕುಸಿತ ಆಗಿರ್ತಕ್ಕಂಥದ್ದು. ಇಲ್ಲಿನ ಸ್ಥಳೀಯರು ಕೂಡ ಸಾಕಷ್ಟು ಅವೈಜ್ಞಾನಿಕವಾಗಿ ಕೆಲಸ ಮಾಡಿದ್ದಾರೆ, ಹಾಗಾಗಿ ಗುಡ್ಡ ಕುಸಿತ ಇದೆ ಅನ್ನುವ ಆರೋಪವನ್ನು ಕೂಡ ಮಾಡಿದ್ರು. ಸಕಲೇಶ್ಪುರದ ದೊಡ್ಡತಪ್ಪಲು ಪ್ರದೇಶದಲ್ಲಿ ಗುಡ್ಡ ಕುಸಿದಿದೆ, ಸಂಚಾರ ಕೂಡ ಬಂದಾಗಿತ್ತು, ಈಗ ಮಂದಗತಿಯಲ್ಲಿ ಆರಂಭವಾಗಿದೆ. ಮತ್ತೆ ಇನ್ನೊಂದು ಕಡೆ ಎತ್ತಿನಹೊಳೆಯ ಕಾಮಗಾರಿಯ ಅವೈಜ್ಞಾನಿಕ ಕೆಲಸ ಏನಿದೆ ಅಲ್ಲೂ ಕೂಡ ಗುಡ್ಡ ಕುಸಿದಿರುವಂತದ್ದು. ಒಟ್ಟಾರೆ ಸಕಲೇಶ್ಪುರದಲ್ಲಿ ಸಾಕಷ್ಟು ಈ ಎತ್ತಿನಹೊಳೆಯ ಕಾಮಗಾರಿಯ ಯೋಜನೆಯ ಕೆಲಸದ ಬಗ್ಗೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್, hassana.